ಸ್ನೇಹಿತರೆ, ಸಾರಿಗೆ ನೌಕರರ ಬೇಡಿಕೆಗಳ ಕುರಿತು ಈ ವಿಡಿಯೋ ಇರುತ್ತದೆ. ಸಾರಿಗೆ ನೌಕರರ ಒಕ್ಕೂಟ ಮುಖಂಡರಾದ ಶ್ರೀ ಅನಂತ ಸುಬ್ಬರಾವ್ ಎಐಟಿಯುಸಿ ಇವರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ಆಶ್ವಾಸನೆ ಮೇರೆಗೆ ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರ ಮುಷ್ಕರ ಮುಂದೂಡಿದ್ದಾರೆ. ಶ್ರೀ ಚಂದ್ರಶೇಖರ್ ಕೂಟದ ಅಧ್ಯಕ್ಷರು ಮೂವತ್ತೊಂದು ಹನ್ನೆರಡು ಇಪ್ಪತ್ನಾಲ್ಕರ ಮುಷ್ಕರಕ್ಕೆ ಬೆಂಬಲವಿಲ್ಲವೆಂದು ಹೇಳಿದ್ದರು. ಮೊನ್ನೆ ಶ್ರೀ ಅನಂತ ಸುಬ್ಬರಾವ್ ಮಾಧ್ಯಮದಲ್ಲಿ ಮಾತನಾಡಿ, ಚಂದ್ರಶೇಖರ್ ಕೂಟದವರು ಮುಷ್ಕರ ಮಾಡಿದರೆ ನಮ್ಮ ಬೆಂಬಲವಿದೆ ಅಂತ ಹೇಳಿದ್ದಾರೆ. ಶ್ರೀ ಚಂದ್ರಶೇಖರ್ ಅವರ ಮುಖ್ಯವಾದ ಬೇಡಿಕೆ ಅಂದರೆ ಸರಿಸಮಾನ ವೇತನ. ಈಗ ಸರ್ಕಾರದಿಂದ ಕೊಡಿಸಲು ಚಾಲೆಂಜ್ ಹಾಕಿರುತ್ತಾರೆ. ಈಗ ಕೂಟದ ಅಧ್ಯಕ್ಷರ ಆದ ಶ್ರೀ ಚಂದ್ರಶೇಖರ್ ಅವರ ಕೈಯಲ್ಲಿ ಚೆಂಡಿದೆ, ಅದನ್ನು ಉಪಯೋಗಿಸುವ ಹೊಣೆಗಾರಿಕೆ ಅವರದ್ದು. ಈ ತಿಂಗಳು ಸಾರಿಗೆ ನೌಕರರಿಗೆ ಶ್ರೀ ಚಂದ್ರಶೇಖರ್ ಅವರು ಸರಿಸಮಾನ ವೇತನ ಕೊಡಿಸುವರೇ ಎಂಬ ಪ್ರಶ್ನೆ ಉದ್ಭವವಾಗುತ್ತದೆ. ಈ ವಾರದಲ್ಲಿ ಸರ್ಕಾರವು ಎರಡು ಸಾವಿರ ಕೋಟಿ ಸಾಲ ಪಡೆಯಲು ಅನುಮತಿ ಕೊಟ್ಟಿದೆ ಮತ್ತು ಶೇಕಡಾ ಹದಿನೈದರಷ್ಟು ಸಾರ್ವಜನಿಕ ಪ್ರಯಾಣಿಕ ದರ ಏರಿಸಿದೆ. ಹೀಗಾಗಿ ಒಟ್ಟಾರೆ ಎರಡು ಸಾವಿರ ಮೂರು ಎರಡು ಸಾವಿರದಿಂದ ಮೂರು ಸಾವಿರ ಕೋಟಿ ಕೋಟಿ ಹಣ ಒಳಹರಿವು ಕಂಡುಬರುತ್ತದೆ. ಇದರಿಂದ ಈ ಎರಡು ಮೂಲಗಳಿಂದ ಹಣದ ಹರಿವಿನಿಂದ ಮಾನ್ಯ ಸರ್ಕಾರದಿಂದಲೂ ಸಹ ಅನುದಾನ ಸಿಗುವ ಸಾಧ್ಯತೆ ಉಂಟು. ಹೀಗಾಗಿ ಶ್ರೀ ಅನಂತ್ ಸುಬ್ಬರಾವ್ ಮಾಧ್ಯಮದಲ್ಲಿ ಮಾತನಾಡುತ್ತಾ, ನಮ್ಮ ಬೇಡಿಕೆಗಳು ಈಡೇರಲು ಸ್ವಲ್ಪ ದಿನಗಳು ಇವೆ ಅಂತ ಹೇಳ್ತಾರೆ ಮತ್ತು ಮಕರ ಸಂಕ್ರಾಂತಿ ಆದ ನಂತರ ಬೇಡಿಕೆ ಈಡೇರು ಈಡೇರುತ್ತೇವೆ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಶ್ರೀ ಅನಂತ ಸುಬ್ಬರಾವ್ ಮಾತನಾಡಿ ಮಾಧ್ಯಮದಲ್ಲಿ ಶ್ರೀ ಪಿ ಜಿ ಆರ್ ಸಿಂಧಿಯಾ ವರದಿ ಅನುಷ್ಠಾನ ತರಬೇಕು, ಇದರಿಂದ ಸರ್ಕಾರದ ಅನುದಾನ ಸಿಗುತ್ತದೆ ಮತ್ತು ಸಂಸ್ಥೆ ಸದೃಢವಾಗುತ್ತದೆ ಅನ್ನುತ್ತಾರೆ. ಕೂಟ ಮತ್ತು ಒಕ್ಕೂಟಗಳ ಬೇಡಿಕೆಗಳಲ್ಲಿ ಭಿನ್ನಾಭಿಪ್ರಾಯವಿದ್ದು, ಆದರೆ ಕೂಟದಲ್ಲಿ ಒಂದು ನಿರ್ದಿಷ್ಟವಾದ ಬೇಡಿಕೆ ಇಲ್ಲ ಎಂದು ದೂರಿದ್ದಾರೆ. ಈ ಮೊದಲು ಕೂಟ ಸರ್ಕಾರಿ ಘೋಷಣೆ, ಅನಂತರ ಆರನೇ ವೇತನ, ನಂತರ ಏಳನೇ ವೇತನ, ನಂತರ ಸರಿಸಮಾನ ವೇತನಕ್ಕೆ ನಿಂತಿದ್ದಾರೆ. ಹಂಗಾಗಿ ಇವರಲ್ಲಿ ಯಾವುದೇ ನಿರ್ದಿಷ್ಟವಾದ ಬೇಡಿಕೆ ಇಲ್ಲ ಮತ್ತು ಇವರ ಇಪ್ಪತ್ತೊಂದು ಇಪ್ಪತ್ತರ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದ ಮುಷ್ಕರ ಲಾಭವಾಗಿಲ್ಲ ಮತ್ತು ಸಕ್ಸಸ್ ಆಗಿಲ್ಲ ಅಂತ ದೂರಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದ್ದಂತೆ ಇಲೆಕ್ಷನ್ ಮಾದರಿಯಾಗಬೇಕು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಇಲೆಕ್ಷನ್ ಆದ ನೀತಿ ಬೇಡ, ಒಂದೇ ಯೂನಿಯನ್ ಚೌಕಾಸಿ ಆಗಬೇಕು ಅನ್ನುವಂತ ಅವರ ಒತ್ತಾಯ. ಒಕ್ಕೂಟಕ್ಕೆ ಸರ್ಕಾರ ಸಂಧಾನ ಮಾತುಕತೆಗೆ ಈ ತಿಂಗಳು ಕರೆಯುವ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಆದರೆ ಚಂದ್ರಶೇಖರ್ ಕೂಟದ ಅಧ್ಯಕ್ಷರು ಬೇಡಿಕೆಯಾದ ಸರಿಸಮಾನ ವೇತನವನ್ನು ಸಾರಿಗೆ ನೌಕರರಿಗೆ ಕೊಡಿಸುವರೇ? ಇದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಕೆಲವು ದಿನಗಳು ಬಾಕಿ ಇದ್ದು ಹಾಲಿ ನೌಕರರ ಮತ್ತು ನಿವೃತ್ತಿ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ಹಣ ಮತ್ತು ದಿನಾಂಕ ಒಂದು ಒಂದು ಇಪ್ಪತ್ತು ಇಪ್ಪತ್ತರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಇದನ್ನು ಕಾದು ನೋಡಬೇಕಾಗಿದೆ. ವಂದನೆಗಳು. Thanks for watching my video.
ನಾವು ಸ್ಟ್ರೈಕ್ ವಾಪಸ್ ತಗೊಂಡಿದ್ದೀವಿ.
ಕೂಟದವರು ಮುಷ್ಕರ ಮಾಡಿದರೆ ಅನಂತ ಸುಬ್ಬರಾವ್ ಬೆಂಬಲ ನೀಡುತ್ತಾರೆ ಎಂದು ಹೇಳಿದ್ದಾರೆ.
ನಮ್ಮ ಬೇಡಿಕೆ ಮೇಲೆ ಸರ್ಕಾರ ಮೇಲೆ ನಂಬಿಕೆ ಇಟ್ಟು ನಾವು ಬೇಕಾದ್ರೆ ಅವ್ರು ಸ್ಟ್ರೈಕ್ ಮಾಡ್ತೀವಿ, ಸರಿ ಸಮಾನ ವೇತನ ಕೊಡ್ಲಿ ಅಂತ ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ.
ಓಕೆ. ಓಕೆ.
ಯಾವುದೇ
Thanks for
ವೇತನ ಮಾಡ್ತೀವಿ ಅಂತ ಹೋರಾಟ ಮಾಡಿದ್ರೆ ಸಪೋರ್ಟ್ ಮಾಡ್ತೀವಿ.
watching the my video.
ಹೋರಾಟ ಮಾಡಿದ್ರೆ ನಾವು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ, ಡಿಮಾಂಡ್ ಪ್ರಶ್ನೆ ಅಲ್ಲ.
ಓಕೆ.